ಪವಿತ್ರವಾಗಿರ್ತಕ್ಕಂಥ ರಂಜಾನ್ ಹಬ್ಬದ ವಿಶೇಷವಾಗಿರ್ತಕ್ಕಂಥ ಶುಭವನ್ನ ಹಾರೈಸುವುದರೊಂದಿಗೆ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಅತಿಥಿಗಳೇ, ಸೇರಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ,
ಬಹಳ ಜವಾಬ್ದಾರಿಯುತವಾಗಿ, ಬಹಳ ಸೂಕ್ಷ್ಮವಾಗಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ನಮ್ಮ ಕಾಲದ ಬಗ್ಗೆ ಹೇಳಲಾಗುವುದು. ನಮ್ಮ ನಗರಗಳ ಮಧ್ಯೆ, ಒಂದು ಸಮುದ್ರ ತೀರದಿಂದ ಇನ್ನೊಂದು ಸಮುದ್ರ ತೀರದ ಮಧ್ಯೆ, ಒಂದು ದೇಶದಿಂದ ಇನ್ನೊಂದು ದೇಶದ ಮಧ್ಯೆ ಅಂತರ ಬಹಳ ಕಡಿಮೆ. ನಮ್ಮ ಮಧ್ಯೆ ಮಾತ್ರ ಅಂತರ ಬಹಳ ಹೆಚ್ಚಾಗ್ತಾ ಇದೆ. ಹರೀಶ್ ರೈ ಅವರು ಅವರ ಬಾಲ್ಯದ ಅನುಭವಗಳನ್ನೆಲ್ಲ ಹೇಳಿಕೊಂಡ್ರು. ಆದ್ರೆ ಇವತ್ತು ಕಡಿಮೆಯಾಗುತ್ತಿರುವ ಅಂತರ, ಮನುಷ್ಯರ ಅಂತರ ಹೆಚ್ಚುತ್ತಿರುವ ಕಾಲದಲ್ಲಿ ನಮ್ಮ ಮಧ್ಯೆ ಅಂತರ ಕಡಿಮೆ ಮಾಡಲು ನಾವೆಲ್ಲ ಹೀಗೆ ಒಟ್ಟು ಸೇರಲು ಇವತ್ತು ಬಹಳ ವಿಶೇಷತೆ ಇದೆ. ಸಹೋದರಿಯರೇ, ಸಹೋದರರೇ, ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ
ಅದೇ ಕೊಡ್ಲತ್ತ ಕೊಡ್ಲೆ. ಇದು ಆ, ಮಕ್ಕಳು ತಂದೆ ತಾಯಿಯನ್ನು ಹೊರಗೆ ಹಾಕಿದಾಗ ಅವರು ಒಂದು ಮಾತು ಅಲ್ಲಿ ಆ, ವಕೀಲರಿಗೆ ಬೈತಾ ಇದ್ರು, ಯಾ ಕಳ್ಕೊಂಡವರಿಗೆ ಏನು ಸಿಗ್ತದೆ? ಚೆಂಬಲ್ಲ, ನೀವು ಯಾಕೆ ಬರ್ತೀರಿ? ನಡತೆಗಳನ್ನು ಹೇಗೆ ಮಾಡ್ತೀವಿ ನಾವು ನೋಡಿ ಕಲಿ, ಮಾಡಿ ತಿಳಿ. ಅವರು ಹೇಳಿದ್ರು, ಅಲ್ಲಿ ಒಳಗೆ ಪಳ್ಳಿ ಇದೆ, ಅದಕ್ಕೆ ಅದಕ್ಕೆ ಗ್ರೀನ್ ಎಲ್ಲ ಹೊದಿಕೆ ಆಗ್ಬೇಕು ಅಂತ ಅವ್ರದ್ದೊಂದು ಆಸೆ. ಆ ಗುಡಿಯ ಮುಂದೆ ನಾವು ಸಾಲಾಗಿ ಮತ್ತೆ ಎಲ್ಲರಿಗೂ.
ಪೂರ ಒಟ್ಟುಗು ತಿನ್ನೊಂದಿತ್ತ. ಇಂಕ ಆ ಕಾಲೊಡ್ಲ ಆ ಕಾ ಸಮಾಜಡು ಈ ರಂಜಾನ್
ಮೊದಲೇ ಮುಗಿಸ್ತಾ ಇದ್ದೇನೆ. ಸೌಹಾರ್ದ ಸಂದೇಶ ಕೊಡುವವರಿಗೆ ಸಮಯ ಮೀಸಲು ಬೇಕೆನ್ನುವಂತಹ ಒಂದು ನೆಲೆಯಲ್ಲಿ ಎಲ್ಲರಿಗೂ ಶುಭವಾಗಲಿ, ಈ ಸಂದೇಶ ಸಮಾಜಕ್ಕೆ ಪರಿಣಾಮಕಾರಿಯಾಗಿ ಮುಟ್ಟಲಿ ಅಂತ ಹೇಳಿಕೊಂಡು.
ನನೊಂಜಿ ವರ್ಗದ ಜನಕ್ಲು ಎಂಚ ಉಲ್ಲೇರ ಪಂಡ ಅಕಲ್ ಈ ದೇಶಡು ಈ ಸಮಾಜ.
ಅದೇ ರೀತಿ ಮಾಧ್ಯಮ ಬಂಧುಗಳಿಗೂ ಧನ್ಯವಾದವನ್ನು ಸಲ್- ಸಲ್ಲಿಸುತ್ತಾ ಈ ಸಭಾ ಕಾರ್ಯಕ್ರಮದ ಮುಕ್ತಾಯವನ್ನು ಘೋಷಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಇಫ್ತಾರ್ಗಾಗಿ ತಮಗೆ ಮೀಸಲಿರಿಸಿದಂತಹ ಆಸನದಲ್ಲಿ ಆಸೀನರಾಗಬೇಕು. ಇದರ ನಂತರ ನಮಾಜ್ ನಡೆಯುತ್ತದೆ. ಅದರ ಬ- ಬಳಿಕ ಭೋಜನದ ವ್ಯವಸ್ಥೆ ಇದೆ. ಅದನ್ನು ಮುಗಿಸಿಕೊಂಡೇ ಇಲ್ಲಿಂದ.
ಇಂತಹ ಅನೇಕ ಕಾರ್ಯಕ್ರಮಗಳು ಬೇರೆ ಬೇರೆ ರೀತಿಯಲ್ಲಿ ಆಯೋಜಿಸ್ತಾ ಬಂದಿದ್ದೇವೆ. ಇದು.